ಭಾರತ್ ಮಾತಾ ಕಿ. ವೇದಿಕೆ ಮೇಲಿರುವಂತ ಪೂಜ್ಯ ಜಗತ್, ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಘಟನೆಗಳು ನೋಡಿದಾಗ ಈ ಮುಸಲ್ಮಾನರು ಅನ್ನ ಹಾಕದ ಮನೆಗೆ ಕನ್ನ ಹಾಕಂತ ರಕ್ತದವರು ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಬಾಂಗ್ಲಾ ವಿಮೋಚನೆ ಸಂದರ್ಭದಲ್ಲಿ ತಿನ್ನೋದಿಕ್ಕೆ ಹೊರ್ತಾ ಇದ್ದೀರಿ. ಈ ದೇಶ ಭಾರತ, ಹೆಣ್ಣಿಗೆ ತಾಯಿ ಸ್ಥಾನ ಕೊಟ್ಟಿರಂತ ಭಾರತ. ಇಲ್ಲಿ ಯಾವ ಹಿಂದೂ ಕಾರ್ಯಕರ್ತನು ಕೂಡ ಮುಸಲ್ಮಾನರಿಗೆ ಅತ್ಯಾಚಾರ ಮಾಡಕ್ಕೆ ಹೋಗಿಲ್ಲ, ಹೋಗಲ್ಲ. ಒಂದೇ ಒಂದು ಮಸೀದಿನ ಧ್ವಂಸ ಮಾಡಕ್ ನಾವು ಪ್ರಯತ್ನ ಮಾಡಿಲ್ಲ. ಒಂದು ಉದಾಹರಣೆ ಮಾತ್ರ ನಿಮಗೆ ತೋರಿಸ್ಕೊಟ್ಟಿದ್ದೇವೆ. 500 ವರ್ಷದ ಹಿಂದೆ ಆ ರಾಮ ಮಂದಿರವನ್ನ ನೀವು ಧ್ವಂಸ ಮಾಡಿ ಬಾಬ್ರಿ ಮಸೀದಿ ಕಟ್ಟಿದ್ರಿ. ಇನ್ನೊಮ್ಮೆ ನಮ್ಮ ದೇಶದಲ್ಲಿರಂತ ದೇವಸ್ಥಾನಗಳಲ್ಲಿ ಮುಟ್ಟಿದ್ರೆ ಹುಷಾರಂತ ಆ ಬಾಬ್ರಿ ಮಸೀದಿನ ಧ್ವಂಸ ಮಾಡಿ ತೋರಿಸಿದ್ದೇವೆ. ಪಾಕಿಸ್ತಾನದಲ್ಲಿ ಈ ದೇಶದಲ್ಲಿ ರಾಜಕಾರಣ ಮಾಡ್ತಿರಂತ ಕಾಂಗ್ರೆಸ್ಸಿಗರು ಈ ರೀತಿ ಮುಸಲ್ಮಾನರು ಹಿಂದೂಗಳ ಮೇಲೆ ಮಾಡ್ತಿರಂತ ದಬ್ಬಾಳಿಕೆಗಳ ಮೇಲೆ, ಸಾಧು ಸಂತರ ಮೇಲೆ, ಹೆಣ್ಮಕ್ಳ ಮೇಲೆ, ದೇವಸ್ಥಾನಗಳು ಪುಡಿ ಆಗ್ತಾ ಇರೋದ್ರ ಬಗ್ಗೆ ಒಬ್ಬರು ಚಕಾರ ಎತ್ತುತ್ತಾ ಇಲ್ಲಲ್ಲ. ಇದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿಯಾಗಿದೆ. ಎಲ್ಲ ಕಡೆನೂ ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತೀನಿ. ನೀವು ಯಾವ ಮಾರ್ಗದರ್ಶನ ಮಾಡ್ತೀರೋ ನಿಮ್ಮ ಮಾರ್ಗದರ್ಶನ ನಾವು ಹೋಗ್ತೇವೆ. ಅಖಂಡ ಭಾರತ ಈ ದೇಶಕ್ಕೆ ಆಗೇ ಆಗತ್ತೆ, ಇದ್ರಲ್ಲಿ ಯಾವ ಅನುಮಾನನೂ ಬೇಡ ಅನ್ನೋ ಮಾತನ್ನ ತಿಳಿಸ್ತಾ, ಸಾಧು ಸಂತರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಅವರೆಲ್ಲರೂ ಕೂಡ ಜಾಗೃತಿ ಆಗ್ತಿದ್ದಾರೆ, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ಶಾಂತಿ ಸಹಬಾಳ್ವೆ ಮಾತುಕತೆಗೆ ಅವಕಾಶವೇ ಇಲ್ಲ. ಇಲ್ಲಿ ಭಾರತದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಜಾಗೃತವಾಗಬೇಕಾಗಿದೆ. ಈಗಾಗಲೇ ಭಾರತೀಯರಾಗಿ ನಾವು ಸಾಕಷ್ಟು ಕಳ್ಕೊಂಡಿದ್ದೀವಿ. ಇನ್ ಮುಂದೆ ಈ ಕಳ್ಕೊಳ್ತಕ್ಕಂಥ ಪ್ರಕ್ರಿಯೆ ಇರಬಾರ್ದು, ಇನ್ ಮುಂದೆ ಗಳಿಸ್ಕೊಳ್ತಕ್ಕಂಥ ಪ್ರಕ್ರಿಯೆ ಇರಬೇಕು. ಆ ಗಳಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಮೊದಲು ಹಿಂದುವಿಗೆ ಧೈರ್ಯದ ಒಂದು ಅವಶ್ಯಕತೆ ಇದೆ. ಅವನು ತನಗೋಸ್ಕರ ಯೋಚನೆ ಮಾಡೋದು ಬಿಟ್ಟು ಸಮಾಜಕ್ಕೋಸ್ಕರ ಯೋಚನೆ ಮಾಡೋ ಸಂದರ್ಭದಲ್ಲಿ
ಯೋಚನೆ ಮಾಡಿ, ಬಾಂಗ್ಲಾದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲೇ ಕನಿಷ್ಠ ಪಕ್ಷ ಮಸೀದಿಗಳ ಮೇಲೆ ನಿತ್ಯ ನಿರಂತರವಾಗಿ ಧ್ವಜವನ್ನು ಹಾರಿಸ್ತಾ ಇದ್ದಾರೆ. ಅಲ್ಲಿರುವಂತಹ ಸರ್ಕಾರ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡಿಸ್ತಾ ಇದೆ. ಅವರು ನಿಮಗೆ ಮೂಲಭೂತವಾದಿಗಳಾಗಿ ಕಾಣಲಿಲ್ಲ. ಹಿಂದೂಗಳನ್ನ ಸಂಘಟಿತರನ್ನಾಗಿ ಮಾಡ್ತಾ ಇರುವಂತಹ ಒಂದೇ ಕಾರಣಕ್ಕೆ ಇಸ್ಕಾನ್ ಸಂಸ್ಥೆ ನಿಮಗೆ ಮೂಲಭೂತವಾದಿ ಸಂಘಟನೆ ಅಂತ ಕಾಣಿಸ್ತಾ ಇದೆ. ಇದ್ರ ಹಿಂದೆ ಈಗೇನು ಮೊನ್ನೆ ಪ್ರತಿಭಟನೆ ಆಯ್ತು, ಆ ಪ್ರತಿಭಟನೆಯ ಕಳೆದ 15 ದಿವಸಗಳ ಹಿಂದೆ ಅಲ್ಲೊಂದು ಪ್ರತಿಭಟನೆ ಆಗತ್ತೆ. ಈಗ ನಮ್ಮ ಪ್ರವೀಣಣ್ಣ ಅವ್ರು ಹೇಳ್ತಾ ಇದ್ರು, ಅಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ಮತಾಂಧತೆಯನ್ನ ತುಂಬಿ ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಎತ್ಕಟ್ಟಿ ಹಿಂದೂಗಳ ಮೇಲೆ, ಹಿಂದೂಗಳ ವಿರುದ್ಧ ಎತ್ಕಟ್ಟಿ ಅಲ್ಲಿದ್ದಂತಹ ಪ್ರಧಾನಮಂತ್ರಿ ಭಾರತ ದೇಶಕ್ಕೆ ಬಂದ್ರು, ಅಲ್ಲಿರುವಂತಹ ಎಲ್ಲ ಹಿಂದೂಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಲ್ಲಿರೋ ಹಿಂದೂಗಳನ್ನೆಲ್ಲ ನಾವು ಹತ್ಯೆ ಮಾಡಬೇಕು ಅಂತೇಳಿ ಅಂತ ಪೂರ್ವ ನಿಯೋಜಿತವಾಗಿ ಯೋಚನೆ ಮಾಡಿ ಅಲ್ಲಿದ್ದಂತಹ ಮತಾಂಧ ಮುಸಲ್ಮಾನರು ಅಲ್ಲಿರುವಂತಹ ಎಳೆ ಮಕ್ಕಳನ್ನು ಸಮೇತ ಬಿಟ್ಟಿಲ್ಲ. ಅವರು ನಿಮಗೆ ಮೂಲಭೂತವಾದಿಯಾಗಿ ಕಾಣಲಿಲ್ಲ. ಶಾಂತಿಯುತವಾಗಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಇಂಚು ಯಾರಿಗೂ ತೊಂದರೆ ಆಗದಂತಹ ರೀತಿಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಹಿಂದೂಗಳ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಆಗ್ತಾ ಇದೆ, ಹಿಂದೂಗಳ ಮಾನವ ಹಕ್ಕುಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತೇಳಿ ಅಂತ ಪ್ರತಿಭಟಿಸಿದಂತಹ ಹಿಂದೂಗಳ ಮೇಲೆ ನೀವು ದೇಶದ್ರೋಹದ ಆರೋಪವನ್ನು ಹೊರಿಸ್ತಾ ಇದ್ದೀರಾ.